ಈ ಶಾಲೆ ಅನುದಾನಿತ ಪ್ರೌಢಶಾಲೆಯಾಗಿದ್ರೂ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರೋ ಶಾಲೆ. ಶಾಲೆಯಲ್ಲಿ ನೂರಾರು ಬಾಲಕಿಯರಿದ್ರೂ ಒಂದೇ ಒಂದು ಶೌಚಾಲಯವೂ ಇಲ್ಲದೇ ಇರುವಂತಹ ಪರಿಸ್ಥಿತಿ ಇತ್ತು. ಆದರೆ ಅದೇ ಶಾಲೆಯಲ್ಲಿ ಓದಿದಂತಹ ಹಿರಿಯ ವಿದ್ಯಾರ್ಥಿಗಳು ಸುಮಾರು ಮೂರು ಲಕ್ಷ ವೆಚ್ಚದಲ್ಲಿ ಶೌಚಾಲಯವನ್ನು ನಿರ್ಮಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಅದ್ಯಾವ್ದಂತೀರಾ? ಸ್ಟೋರಿ ನೋಡಿ. ಹೌದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಡ್ ಕ್ರಾಸ್ನಲ್ಲಿರುವ ಭಗವಾನ್ ಬುದ್ಧ ಅನುದಾನಿತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರ ಎರಡು ಸಾವಿರದ ಒಂದನೇ ಸಾಲಿನ ಎಸ್ ಎಸ್ ಎಲ್ ಸಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಂದ ಬಹಳ ವರ್ಷಗಳಿಂದ ಶಾಲೆಗೆ ಶೌಚಾಲಯದ ಸಮಸ್ಯೆ ಇರೋದನ್ನ ಮನೆಗಂಡು ಹಳೆ ವಿದ್ಯಾರ್ಥಿಗಳೆಲ್ಲರೂ ಸೇರಿ ತಮ್ಮ ಸ್ವಂತ ಖರ್ಚಿನಿಂದ ಸುಮಾರು ಮೂರು ಲಕ್ಷಗಳ ವೆಚ್ಚದಲ್ಲಿ ಶೌಚಾಲಯ ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಳೆ ವಿದ್ಯಾರ್ಥಿಗಳು ಮಾತನಾಡಿ, ಒಂದು ಶಾಲೆಯಲ್ಲಿ ನಾವು ಓದಿ ಇವಾಗ ಈ ಸ್ಥಾನದಲ್ಲಿ ಇರುವುದಕ್ಕೆ ಶಿಕ್ಷಕರಿಗೆ ಧನ್ಯವಾದಗಳನ್ನ ತಿಳಿಸಿ, ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಓದಿ ಶಾಲೆಗೆ ಶೇಕಡ ನೂರರಷ್ಟು ಫಲಿತಾಂಶ ಕೊಡಬೇಕೆಂದು ಕಿವಿ ಮಾತನ್ನ ಹೇಳಿದರು. ಈ ವೇಳೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಶಿಕ್ಷಕರು ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಈ ಸಮಯದಲ್ಲಿ ಶಾಲೆಯ ಕಾರ್ಯದರ್ಶಿಗಳಾದ ನರಸಿಂಹಮೂರ್ತಿ, ಮುಖ್ಯ ಶಿಕ್ಷಕರಾದ ಅಶ್ವಥ್ ರೆಡ್ಡಿ, ಹಳೆ ವಿದ್ಯಾರ್ಥಿಗಳಾದ ದೇವರಾಜ್, ರಾಜೇಶ್, ಶ್ರೀನಾಥ್, ವೆಂಕಟರಮಣ, ರವಿ, ವರೀಶ್, ಮುರಳಿ, ಮೋಹನ, ಮಂಜುನಾಥ್, ಕೆಎನ್ ಟಿಸಿ ಚಂದ್ರ, ಪ್ರೇಮ, ಕವಿತಾ, ಮಮತಾ, ಚಂದ್ರಕಲಾ, ಸರಸ್ವತಿ, ಮಂಜುಳಾ, ಸರೋಜಮ್ಮ, ಸುಜಾತಮ್ಮ, ಬಾಬು, ಅನಿಲ್ ಕುಮಾರ್, ಆರ್ ಎನ್ ರೆಡ್ಡಪ್ಪ, ಉಮಾಬಾಬು ಹಾಗೂ ಶಾಲೆಯ ಅನೇಕ ಶಿಕ್ಷಕರು, ಸಹ ಶಿಕ್ಷಕರು ಹಾಜರಿದ್ದರು. N K S T four news bureau, Kolar.